Hi friends, welcome to Bhoomi Loka YouTube channel.
Friends, ಇವತ್ತಿನ ವಿಡಿಯೋದಲ್ಲಿ ಹೇರ್ ಫಾಲ್ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡೋದು ಯಾವ ರೀತಿ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಮೆಂತ್ಯಕಾಳು ಮತ್ತು ಒಂದು ಕಪ್ಪಷ್ಟು ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ಈ ಕರಿ ಎಳ್ಳು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಗ್ರೋಸರಿ ಸ್ಟೋರಲ್ಲಿ, ಅಲ್ಲಿ ನೀವು ಇದನ್ನು ಖರೀದಿಸ್ಕೊಳ್ಬಹುದು. ಈ ಮೆಂತ್ಯಕಾಳು ಅಷ್ಟೇ ನಿಮಗೆ ತುಂಬ ಈಸಿಯಾಗಿ ಮಾರ್ಕೆಟಲ್ಲಿ ಸಿಗತ್ತೆ. ಇವೆರಡನ್ನು ನೀವು ತೊಗೊಳ್ಬೇಕು. ನಾನಿಲ್ಲಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಇವನ್ನ ನಾವು ಇವಾಗ ಪೌಡ್ರ್ ಮಾಡ್ಕೊಳ್ಬೇಕು. ಈ ಮೆಂತ್ಯಕಾಳು ಮತ್ತು ಕರಿ ಎಳ್ಳು ಎರಡೂ ಕೂಡ ಇವು ಕೂದಲು ಗ್ರೋತ್ಗೆ ಭಾಳ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಎರಡನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇವುಗಳನ್ನ ಕ್ಲೀನ್ ಮಾಡಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಾನಿವಾಗ ಮೆಂತ್ಯಕಾಳನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೆಂತ್ಯಕಾಳು ಮತ್ತು ಕರಿ ಎಳ್ಳು ಎರಡನ್ನೂ ಒಂದೇ ಸಾರಿ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾಕೆಂದರೆ ಮೆಂತ್ಯಕಾಳು ಸ್ವಲ್ಪ ಗಟ್ಟಿ ಇರ್ತೈತಿ ಮತ್ತು ಕರಿ ಎಳ್ಳಲ್ಲಿ ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿ ಇರ್ತೈತಿ. ಹಾಗಾಗಿ ಇದು ಮೆಂತ್ಯ ಪೌಡ್ರ್ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ಮೆಂತ್ಯಕಾಳನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಇದು ಭಾಳ ಗಟ್ಟಿ ಇರ್ತೈತಿ, ಅದಕ್ಕಾಗಿ ಇದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ಮಾಡಿದರೆ ಇದು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಪೌಡರ್ ರೀತಿಯೇ ಮಾಡ್ಕೊಳ್ಬೇಕು. ನಾನಿಲ್ಲಿ ಎರಡನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿ ಎಳ್ಳು ಬೇಗನೆ ಪೌಡ್ರ್ ಆಗುತ್ತೆ. ನಾನಿಲ್ಲಿ ಯಾವುದೇ ರೀತಿ ಹುರಿದಿಲ್ಲ, ಹಸಿದನ್ನೇ ತೊಗೊಂಡಿದ್ದೀನಿ. ಹುರಿಯೋದಕ್ಕಿಂತ ಹಾಗೆ ಯೂಸ್ ಮಾಡಿದರೆ ಇನ್ನೂ ಒಳ್ಳೆಯದು. ನಾನಿಲ್ಲಿ ಒಂದು ಸ್ಪೂನಷ್ಟು ಕರಿ ಎಳ್ಳಿನ ಪೌಡರ್ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ನಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಇದು ನೀಟಾಗಿ ನೆನಿಬೇಕು. ಆವಾಗ ಇದು ಎಣ್ಣೆ ಒಳಗೆಲ್ಲನೂ ಮಿಕ್ಸ್ ಆಗ್ತೈತಿ. ಆಮೇಲೆ ನೀವು ಇದನ್ನು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಒಂದು ಗಂಟೆ ಬಿಟ್ಟು ತಲೆ ಸ್ನಾನನ ಮಾಡಬಹುದು. ಮತ್ತು ಇದು ಬಹಳ ಕಿರಿಕಿರಿ ಅಂತ ಅನಿಸೋದಿಲ್ಲ, ಯಾಕಂದರೆ ಜಾಸ್ತಿ ಜಿಗಟು ಜಿಗಟೆಲ್ಲ ಅನಿಸೋದಿಲ್ಲ. ಇವಾಗ ಮೆಂತ್ಯ ಕಾಳನ್ನ ನೆನೆ ಹಾಕಿ ಹಚ್ಕೊಂಡ್ರೆ ಅದು ಪೂರ್ತಿಯಾಗಿ ಲೋಳೆ ಲೋಳೆ ಥರ ಅನಿಸುತ್ತೆ, ಮತ್ತು ಸ್ವಲ್ಪ ಕಂಫರ್ಟ್ ಅಂತ ಅನಿಸೋದಿಲ್ಲ. ಆದರೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಕಿರಿಕಿರಿ ಅಂತ ಅನಿಸೋದಿಲ್ಲ. ನೀಟಾಗಿ ಕೂದಲನ್ನೆಲ್ಲ ಸೀಳ್ಬಿಟ್ಟು ಅಪ್ಲೈ ಮಾಡ್ಕೊಳ್ಬೇಕು. ಈ ಮೆಥಡನ್ನು ವಾರದಲ್ಲಿ ಒಂದು ಮೂರು ಸಾರಿ ಆದರೂ ಮಾಡಬೇಕು. ಯಾವುದೇ ಹೋಮ್ ರೆಮಿಡಿ ಆದರೂ ಅಷ್ಟೇ, ಅಷ್ಟು ಬೇಗ ರಿಸಲ್ಟ್ ಕೊಡೋದಿಲ್ಲ. ಸ್ವಲ್ಪ ಕಂಟಿನ್ಯೂ ಆಗಿ ಮಾಡಬೇಕು, ಆವಾಗ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಇದರಿಂದ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ ಮತ್ತು ಕೂದಲುದ್ರೋ ಸಾಧ್ಯತೆಗಳು ಕೂಡ ಇರೋದಿಲ್ಲ. ಯಾವುದೇ ಹೋಮ್ ರೆಡಿ ರೆಮಿಡಿಯಿಂದ ನಮಗೆ ಯೂಸ್ ಆಗುತ್ತೆ ಹೊರತು ಏನು ವೇಸ್ಟ್ ಅಂತೂ ಆಗೋದಿಲ್ಲ. ಇದನ್ನು ನೀಟಾಗಿ ಹಚ್ಕೊಂಡ್ಬಿಟ್ಟು ಒಂದು ಗಂಟೆ ಬಿಟ್ಟು ನೀವು ತಲೆ ಸ್ನಾನನ ಮಾಡ್ಬೋದು. ಮತ್ತು ಹೊರಗಡೆ ಹೋಗೋರಿಗೆ ಅದೆಲ್ಲ ಕೂಡ ಇದು ಭಾಳ ಈಸಿ ಆದಂಥ ಹೋಮ್ ರೆಮಿಡಿ ಅಂತ ಹೇಳ್ಬಹುದು. ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಈಸಿ ಆಗ್ತೈತಿ. ಈ ಥರ ಮಾಡೋದ್ರಿಂದ ಹೇರ್ ಫಾಲ್ ಆಗೋದು ಪೂರ್ತಿಯಾಗಿ ನಿಲ್ಲತ್ತೆ. ಮತ್ತು ಇದು ಕಂಟಿನ್ಯೂ ಆಗಿ ನೀವು ಒಂದು ಎರಡರಿಂದ ಮೂರು ತಿಂಗಳು ಈ ರೀ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿದ್ದೇ ಆದರೆ ಹೇರ್ ಕೂಡ ಸಖತ್ತಾಗಿ ಗ್ರೋತ್ ಆಗುತ್ತೆ.
ಇವಾಗ ನಾವು ಇದನ್ನು ನೀಟಾಗಿ ಹೇರ್ನ ಕಟ್ಕೊಂಡು ಒಂದು ಗಂಟೆ ಬಿಟ್ಟು ತಲೆ ಸ್ನಾನನ ಮಾಡಬಹುದು. ಆಗ ಸಖತ್ತಾಗಿ ರಿಸಲ್ಟ್ ಬರುತ್ತೆ. ನೋಡಿದ್ರಿಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ.